ಹಸಿದು ಉಣ್ಣುವುದು ಪ್ರಕೃತಿ, ಹಸಿಯದೇ ಉಣ್ಣುವುದು ವಿಕೃತಿ. ಹಸಿದು ಉಣ್ಣುವುದು ಪ್ರಕೃತಿ, ಹಸಿಯದೇ ಉಣ್ಣುವುದು ವಿಕೃತಿ. ತಾನು ಹಸಿದರು ಮತ್ತೊಬ್ಬರಿಗೆ ಉಣ್ಣಿಸುವುದು ಕರ್ನಾಟಕ ರೈತರ ಜನತೆಯ ಸಂಸ್ಕೃತಿ, ಸಂಸ್ಕೃತಿ, ಸಂಸ್ಕೃತಿ. ಬಂಧುಗಳೇ, ಈ ಭವ್ಯವಾದ ಭಾರತ ದೇಶದಲ್ಲಿ ಭಾರತ ಮಾತೆ ಎರಡು ಕಣ್ಣುಗಳದಾವು. ಆ ಭಾರತ ಮಾತೆ ಎರಡು ಕಣ್ಣುಗಳು ಯಾವುದು ಅಂದ್ರೆ, ಒಂದು ದೇಶಕ್ಕೆ ಅನ್ನ ಹಾಕುವ ರೈತ ಒಂದು ಕಣ್ಣಾದರೆ, ಇನ್ನೊಂದು ಕಣ್ಣು ಗಡಿ ಭಾಗದಲ್ಲಿ ನಿಂತು ನಮ್ಮನ್ನು ರಕ್ಷಣೆ ಮಾಡ್ತಕ್ಕಂಥ ವೀರ ಸೈನಿಕರು ಮತ್ತೊಂದು ಕಣ್ಣು. ಈ ಎರಡು ಕಣ್ಣಿಗೊಮ್ಮೆ ಜೋರಾದ ಚಪ್ಪಾಳೆ ಕೊಡಿ, ಚೆನ್ನಾಗಿರಲಿ ಅಂತೇಳಿ. ಅವರು ಚೆನ್ನಾಗಿದ್ರೆ ಮಾತ್ರ ನಾವು ಚೆನ್ನಾಗಿದ್ದಾಗೆ. ಈ ರೈತನ ತಾಕತ್ತು ಏನು ಅನ್ನೋದನ್ನ ಅವಾಗಿನ ಕಾಲದಲ್ಲಿ ಸ್ವಾಮಿ ವಿವೇಕಾನಂದ ಅವರು ಹೇಳ್ತಾರೆ. ಏನಂತ? ಒಮ್ಮೆ ಭಾರತ ದೇಶದ ಪರವಾಗಿ ಅಮೆರಿಕ ದೇಶದಲ್ಲಿ ಎಲ್ಲ ಸಾಹಿತಿಗಳು, ಮಠಾಧೀಶರು, ಉಪನ್ಯಾಸಕರು ಭಾಗಿಯಾಗಿರ್ತಾರೆ. ಎಲ್ಲರೂ ಮಾತಾಡಿದ ಮೇಲೆ ಬೆಳಗಿನ ಜಾವ ಸ್ವಾಮಿ ವಿವೇಕಾನಂದವರ, ಭಾರತ ದೇಶದ ಬಂದಿರತಕ್ಕಂಥ ಸ್ವಾಮಿ ವಿವೇಕಾನಂದ ಅವರು ಮಾತಾಡಬೇಕು ಅಂತ ಹೇಳಿ ಅಮೆರಿಕ ದೇಶದಲ್ಲಿ ಅವರು ಕೈ ಮೈಕ್ ಕೊಡ್ತಾರೆ. ಅವಾಗ ಅವರು ಮಾತನಾಡುವ ಪೂರ್ವದಲ್ಲೇ ಒಬ್ಬ ಸಭಿಕನ ಎದ್ದು ನಿಂತಿರ್ತಾನೆ. ಎದ್ದು ನಿಂತು, ಮಹಾಸ್ವಾಮಿ, ನಮ್ಮದೊಂದು ಪ್ರಶ್ನೆ ಇದೆ. ಏನು? ನಿಮ್ಮ ಭವ್ಯವಾದ ಭಾರತ ದೇಶದಲ್ಲಿ ನೂರಾರು ನದಿಗಳು ಹರಿದಿದೆ, ಅದರಲ್ಲಿ ಯಾವ ನೀರು ಪವಿತ್ರ ಅಂತ ಕೇಳ್ತಾರೆ ಸ್ವಾಮಿ ವಿವೇಕಾನಂದವರನ್ನ. ಸ್ವಾಮಿ ವಿವೇಕಾನಂದವರು ಎದ್ದು ನಿಂತು ಹೇಳ್ತಾರೆ, ನನ್ನ ಭವ್ಯವಾದ ಭಾರತ ದೇಶದಲ್ಲಿ ನೂರಾರು ಸಾವಿರಾರು ನದಿಗಳು ಹರಿದಿರಬಹುದು, ಅದರಲ್ಲಿ ಯಾವ ನೀರು ಪವಿತ್ರ ಅಂದ್ರೆ ನನ್ನ ದೇಶಕ್ಕೆ ಅನ್ನ ಹಾಕುವ ರೈತ ಭೂಮಿಯಲ್ಲಿ ಬಿತ್ತನೆ ಮಾಡುವ ಸಂದರ್ಭದಲ್ಲಿ ಅವನ ಮೈಮೇಲಿರ್ತಕ್ಕಂಥ ಬೆವರಿನ ಹನಿ ನೆಲಕ್ಕೆ ಬೀಳುತ್ತಲ್ಲ, ಆ ನೀರು ಪವಿತ್ರ ಅಂತಕ್ಕಂಥ ಮಾತನ್ನ ಸ್ವಾಮಿ ವಿವೇಕಾನಂದ ಅವರು ಹೇಳ್ತಾರೆ. ಇದು ನನ್ನ ಭಾರತ ದೇಶದ ರೈತನ ತಾಕತ್ತು. ಹೌದಲ್ರಿ? ಊಟ ಮಾಡುವ ಮೊದಲು ರೈತನನ್ನ ಸ್ಮರಣೆಯನ್ನ ಮಾಡು, ಮಲಗುವ ಮುನ್ನ ಸೈನಿಕನನ್ನ ಸ್ಮರಣೆಯನ್ನ ಮಾಡು ಅಂತೇಳಿ ನಮ್ಮ ಭಾರತ ದೇಶದ ದೊಡ್ಡ ತತ್ವಜ್ಞಾನಿಗಳು ಹೇಳ್ತಾರೆ. ಅದಕ್ಕೆ ಅವರಿಬ್ಬರು ಚೆನ್ನಾಗಿರ್ಲಿ ಅಂತೇಳಿ ಮೊದಲಿಗೆ ರೈತನಿಗೆ, ಆಮೇಲೆ ಸೈನಿಕನಿಗೆ ಮೊದಲು ಭಕ್ತಿಪೂರ್ವಕವಾದ ನಮನಗಳನ್ನು ಸಲ್ಲಿಸಿ, ನೀವು ಕೂತಿರ್ತಕ್ಕಂಥ ನನ್ನ ಪಾಲಿನ ಅಭಿಮಾನಿ ದೇವರುಗಳು, ನೀವು ಚಪ್ಪಾಳೆ ತಟ್ಟಿ ಆ ಮಟ್ಟಕ್ಕೆ ಕಳಿಸಿದ್ರಲ್ಲ, ನನ್ನ ಪಾಲಿನ ದೇವರು ನೀವು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬಂಧುಗಳೇ, ಫೋಟೋ ಹೊಡ್ಯಾಕತ್ತಾರೆ, ಚೆನ್ನಾಗಿ ನಗರಿ ಅಂದ್ರೆ ಚಂದ ಬರ್ತಾವ. ನಾವು ವೇದಿಕೆ ಮೇಲೆ ಮೈಕ್ ಹಿಡಿದು ಮಾತಾಡ್ತೇವೆ, ಅವ್ರು ಸುಮ್ ಸುಮ್ ನಗಸ್ತಾರೆ ನಿಮ್ಮನ್ನ ಅವರು. ಸ್ಮೈಲ್, ನಗರಿ, ನಗಿಸಿ ಊಟಕ್ಕೆ ಕೂಡ ಹೆಣ ನಗಿಸಿದ್ರು ನಗಿಸಿದ್ರು ಅವರು. ಹಿಂಗ ಆ ಫೋಟೋಗ್ರಾಫರ್ಗೂ ಛಾಯಾಗ್ರಾಹಕರಿಗೆ ಒಮ್ಮೆ ಜೋರಾದ ಚಪ್ಪಾಳೆ ಕೊಡ್ರಿ. ಧನ್ಯವಾದ. ಮೊನ್ನೆ ಗದಗ ಕಾರ್ಯಕ್ರಮಕ್ಕೆ ಹೋಗಿದ್ದೆ ಸರ್. ಗದಗ ಕಾರ್ಯಕ್ರಮಕ್ಕೆ ಹೋದಾಗ ಅದ್ರಾಗ ಒಬ್ಬ ಎದ್ದು ನಿಂತ, ಸರ್ ನಿಮ್ಮ ಅಭಿಮಾನಿ ಅಂತ. ಯಾರಪ್ಪ? ನನ್ನ ಅಭಿಮಾನಿ. ಓಕೆ, ನೀವು ಎಷ್ಟು ಗಂಟೆಗೆ ಮಾತಾಡ್ತೀರಿ ಅಂದ. 8 ಗಂಟೆಗೆ ಬರ್ತೈತಿ ಅಂತ ಹೇಳಿದೆ. ಆಯ್ತು ಸರ್, ಹೋದವ. 8 ಗಂಟೆಗೆ ಅನೌನ್ಸ್ ಮಾಡಿದ್ರು ನಂದು, Sharanu yamanur ಇದೀಗ ವೇದಿಕೆ ಮೇಲೆ ಬರಬೇಕು, ಮಿಮಿಕ್ರಿ ಮಾಡಬೇಕು ಅಂತ ಹೇಳಿ ಅಂದ್ರು. ಅವ್ ಬಂದು ನಿಂತಿದ್ನಲ್ರಿ, ಮೊದಲು ಹೇಳಿದ್ನಲ್ಲ, ಬಾ ಸರ್ ನಿಮ್ಮ ಅಭಿಮಾನಿ. ಹಾ, ಏನು ಹೇಳಪ್ಪ ಅಂದೆ. ಸರ ನೀವು ಬರ್ಬೇಕಾದ್ರ ನಾವೊಂದು ವಿಡಿಯೋ ಹಾಕ್ತೀನಿ ರೀ, ಆ ವಿಡಿಯೋ ಮುಖಾಂತರ ಬರ್ರಿ, ಶೂಟಿಂಗ್ ಮಾಡ್ತೀನಿ. ಯಾವ ವಿಡಿಯೋ ಅಂದೆ ನಾನು. ಸಿಂಹ ಸಿಂಹ.
ಸಿಂಹ ಕಣಂಗಕ್ಕಿನ ಅಲ್ಲ, ನಾನು ಆನೆ ಕಣಂಗಕ್ಕಿನಿ ಅಂತ ಹೇಳಿದ್ ನೀವು. ಏ ಬರ್ರಿ ಸರ್, ವಿಡಿಯೋ ಮಾಡ್ತೀನಿ ಅಂದ. ಆಯ್ತಪ್ಪ ಬಾ ಅಂತೇಳಿ ವಿಡಿಯೋ ಸ್ಟಾರ್ಟ್ ಮಾಡಿದ ಸರ್. ಹಾಡು ಹಚ್ಚಿದ, ಹಾಡು ಸಿಂಹ ಸಿಂಹ ಅಂತ ಬರ್ಲಿಲ್ಲ ಅದು. ನಮ್ಮ ಹಣೆ ಬರ ಹೆಂಗ್ ಕೆಟ್ಟಿರ್ಬೇಕ್ರಿ. ವೇದಿಕೆ ಮೇಲೆ ಬರಾಕತ್ಯ, ನಾನು ಸಿಂಹ ಬರ್ತೈತೆ ಅಂತ ನಾ ಮಾಡೇನ್ರಿ. ಹಾಡು ಚೇಂಜ್ ಆಗ್ಬಿಟ್ಟತ್ರಿ ಅದು. ಏನು ಒಲಿ ಗ್ಯಾಸ್ ರಿಪೇರಿ ಮಾಡಾರ ಬಂದ್ರಿ, ಸಣ್ಣ ಗುರುತಿದ್ರು ಗುಟ್ಟು ರಿಂಗ್ ಮಾಡಿ ಕೊಡ್ತಾರ್ರಿ, ಪೈಪ್ ಹೋದ್ರ ಹೊಸ ಪೈಪ್ ಹಾಕಿ ಕೊಡ್ತಾರ್ರಿ, ಒಲಿ ಗ್ಯಾಸ್ ರಿಪೇರಿ ಮಾಡಾರ ಬಂದ್ರಿ. ಈ ಹಾಡತ್ತೈತ್ರಿ ಅದ್ರಾಗ. ಅದ್ರಾಗ ಒಬ್ಬಕ್ಕೆ ಮುಂದೆ ಕುಂತು ಮುದುಕಿ ಆತ ನಿಂತು 3 ದಿವಸ ಆತಪ್ಪ ಒಲಿ ರಿಪೇರಿ ಬಂದಾಗೈತಿ, ರಿಪೇರಿ ಮಾಡಿ ಕೊಡಬಂತ ಕರಿಯಾಕ ಬಂದಾಳ ನನ್ನಕ್ಕೆ. ಯಪ್ಪ ಈ ಕಾರ್ಯಕ್ರಮ ಮಾಡ್ರ ಒಲಿ ರಿಪೇರಿ ಮಾಡೋರ ಕರ್ಸಿರಲ್ಲ ಅಂತ ಹಾಕತ್ತಾಳ. ಯಾಕೆ ಗೊತ್ತಾಯಿಲ್ಲ ಅದು. ಈ ರಂಗದಲ್ಲೂ ಹಾಸ್ಯವನ್ನ ಕಾಣ್ಬೋದು ಬಂಧುಗಳೇ. ನಮ್ಮ ಜೀವನದಲ್ಲಿ ನಮಗಾಗಿ ನಾವು ಆಸೆ ಮಾಡ್ಕೋತೀವಿ, ದೂರ ಎಲ್ಲಿ ಬೇಡ. ನಾನಿಲ್ಲಿ ಬರ್ಬೇಕಾದ್ರೆ ಕಾರ್ ಗಾಡಿ ಒಳಗೆ ನಾವು ಒಬ್ಬನ ಬಂದೆ. ಕಲಿಕೇರಿ ಹತ್ರ ಒಬ್ಬ ಎಮ್ಮಿ ಮೇಸಾಕತ್ತಿದ್ದ. ಅವ ರೋಡ್ ಬರಕ್ ಬಂತಲ್ಲ, ನಾ ಹಗರ್ ಸ್ಲೋ ಮಾಡಿದೆ. ಅವ ಹಿಂಗ ನೋಡಿದ, ಹಿಂಗ ನೋಡಿದ, ಗ್ಲಾಸ್ ಇಳಿಸ್ರಿ ಅಂದ. ನಾ ಏನೋ ಇರ್ಬೇಕು ಕೊಡ ಅಂತ ಹೇಳಿ ಗ್ಲಾಸ್ ನೀರ್ ಗೀರ್ ಕೇಳ್ತಾನೆ ಪಾಪ, ಹೋಗೋರಿಗೆ ನೀರ್ ಇರುದಿಲ್ಲ, ಕೊಟ್ರಾತಂತೇಳಿ ಗ್ಲಾಸ್ ಇಳಿಸಿದೆ. ಟಿವ್ಯಾಗ ಬರ್ತೀರ ಹೋದಲ್ರಿ ನೀವು ಅಂದವ. ನಾ ಹಚ್ಚಾರ ಎಲ್ಲಿದೆ ಅಂತ ನನಗೆ ಕೇಳಾಕತ್ತಾರ ಅವರು. ನಾ ಟಿವ್ಯಾಗ ಬರೋದು ನೋಡಪ್ಪ ಅಂದೆ. ಆಯ್ತು ಬಿಡ್ರಿ ಹೋಗ್ರಿ ಅಂದವ. ನಾ ಸುಮ್ಮನೆ ಹೋಗ್ಬೇಕು ಬೇಡ್ರಿ ಯಾಕಂತ ಅವ್ನು ಕೇಳಿದ್ದೆ ನಾನು. ಇದು ನನಗೆ ಬೇಕಾಗಿತ್ತೇನ್ರಿ ಅದು? ಅವ್ ಏನ್ ಅನ್ಬೇಕ್ರಿ, ಇಲ್ಲನ್ರಿ ಟಿವ್ಯಾಗ ಬರ್ತಾನ್ರಿ, ಸೇಮ್ ನಿಮ್ಮಂಗ ಅದನ್ರಿ, ಭಾರಿ ಮಾಡ್ತಾನ್ರಿ ಸೊಳ ಮಗ ಅಂದವ. ಸುಮ್ಮನೆ ಸುಮ್ಮನೆ ಹೋಗಿ ನನಗೆ ಬೇಕಾಗಿತ್ರಿ ಇದು ಸರ 67 ದುನಿಯನ್ನ ಕನ್ಯೆ ಮಾಡ್ತಾರ ಅಂತ ಹುಚ್ಚುಳ ಮಗ ನೋಡೇ ಇಲ್ರಿ ಅಂದವ. ಬೇಡಲೇಪ ಹುಚ್ಚುಳ ಮಗ ನಾನ ಅಂದೆ. ಎಲ್ಲಿಲ್ರಿ ಹಾಸ್ಯ? ನಾನು ಹೇಳೋದಿಷ್ಟೇ ತಾಯಿ ಅಂದ್ರೆ, ಅಯ್ಯವ್ವ ಟಿವಿ ನೋಡ್ಕೊಂತ ಹುಡುಗರು ಹಸುವಾಗೈತಂದ್ರು ಕೇಳೋದಿಲ್ಲ. ಅವು ಉದ್ದನು ಬರ್ತಾವ್ರ ಸಾವಿಗೆ ಏನ್ರಿ ಒಂದ್ ಹಣಿ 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 ಬಡ್ಕೋಬೇಕವು ಮ್ಯಾಗ ಯಾವ ಅವು ನೋಡ್ಕೊಂತ ಕುಂದ್ರು ಗೂಗಿ ಅದಾವು. ಅಮ್ಮ ಹೊಟ್ಟೆ ಹಸುವಾಗೈತಿ, ಶೆಟ್ರ ತಗೋಗ 5 ರೂಪಾಯಿ ಕೊಟ್ರ ನೀರು ಕುದಿ ಕಾಯಿಂಕ ಅವು ಹುಳ ಸ್ವಯಂ ಅಂತ ಹಂಗ ತಿಂದಿರ್ತಾವು. ಅವು ಪಚಿನಾಗಲ ಮುಂಜಾನೆ ಹಂಗ ಬಿದ್ದಿರ್ತಾವು. ಇದು ಮುಂಜಾನೆ ಅಂತ ಮುದುಕಿ ಅಂಗಳ ಕಸ ಹೊಡ್ಕೊಂಡು ಮಳೆ ಆಗತ್ತೇನೆ ಅವ್ರು ರಾತ್ರಿ ಇಲ್ಲ, ಮತ್ತೆ ಮಳೆ ಹುಳ ಬಿದ್ದಾವಲ್ಲಿ ಇಲ್ಲಿ.